ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ತುಂಬಾ ಸುದ್ದಿಗಳಿರೋದ್ರಿಂದ ಅವುಗಳನ್ನೆಲ್ಲ ಸಂಕಲಿಸಿ ಕ್ಲುಪ್ತವಾಗಿ ತಮ್ಮೆದುರಿಗೆ ಪ್ರಸ್ತುತಪಡಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಮೊದಲನೇದಾಗಿ ನಮ್ಮ PawanKhera, ಕಾಂಗ್ರೆಸ್ನ PawanKhera ಅವರು NarendraModi ಅವ್ರನ್ನ ಒಬ್ಬ ಖಳನಾಯಕನಿಗೆ ಹೋಲಿಸಿದ್ದಾರೆ. ಮಲ್ಲಿಕಾರ್ಜುನ ಮುತ್ಯ ರಾವಣ ಅಂದಾಯ್ತು, ಹಾವು ಅಂದಾಯ್ತು, ಎಲ್ಲ ರೀತಿಯ ಮೂದಲಿಕೆಗಳಾದವು. ಈಗ NarendraModi ಖಳನಾಯಕರ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಯಾರು ಆ ಖಳನಾಯಕ? ಪ್ರೇಮ್ ಚೋಪ್ರಾ ತರ NarendraModi. ಯಾಕೆ ಆ ಮಾತನ್ನು ಹೇಳಿದ್ರು ನನಗಿನ್ನೂ ತನಕ ಅರ್ಥ ಆಗಿಲ್ಲ. ಈಗಿನ ಜನರೇಷನ್ಗೆ ಪ್ರೇಮ್ ಚೋಪ್ರಾ ಅಂದ್ರೆ ಯಾರು ಅಂತ ಗೊತ್ತಿರೋದಿಲ್ಲ. ಈಗಾಗಲೇ ಅವ್ರಿಗೆ ವಯಸ್ಸಾಗಿ ಹೋಗಿದೆ. ಒಂದು ಕಾಲಕ್ಕೆ ಪ್ರೇಮ್ ಚೋಪ್ರಾ ಅಂದ್ರೆ ನಂಬರ್ ಒನ್ ವಿಲನ್ ಆಗಿದೆ. ಬಾಬಿ ಅಂತ ಒಂದು ಸಿನಿಮಾದಲ್ಲಿ ಪ್ರೇಮ್ ಚೋಪ್ರಾ ಒಂದು ಡೈಲಾಗ್ ಹೇಳ್ತಾರೆ, ಪ್ರೇಮ್ ನಾಮ್ ಹೈ ಮೇರಾ ಪ್ರೇಮ್ ಚೋಪ್ರಾ. NarendraModi ಆ ರೀತಿ ಗಹಗಹಿಸಿ ನಕ್ಕದ್ದನ್ನ, ಆ ರೀತಿ ಡೈಲಾಗ್ ಡೆಲಿವರಿ ಮಾಡಿದ್ದನ್ನ ನಾನಂತೂ ಕೇಳಿಲ್ಲ. ಆದ್ರೆ PawanKhera ಅವರ ನಿದ್ದೆಗೆಡಿಸಿದ್ದಂತೂ NarendraModi ಖಚಿತ, ಅದ್ರ ಬಗ್ಗೆ ಎರಡು ಮಾತು ಬೇಕಾಗಿಲ್ಲ. ಇನ್ನು RahulGandhi ಏನ್ ಮಾಡ್ತಾ ಇದ್ದಾರೆ? RahulGandhi ಅವರು ಟ್ವೀಟ್ ಮಾಡ್ತಾ ಇದ್ದಾರೆ. ಏನಂತ ಟ್ವೀಟ್ ಮಾಡ್ತಾ ಇದ್ದಾರೆ? ಪೂಂಚ್ ಡಿಸ್ಟ್ರಿಕ್ಟ್ ನಲ್ಲಿ ಪಾಕಿಸ್ತಾನದವರ ಗುಂಡಿಗೆ, ಪಾಕಿಸ್ತಾನದವರ ಶೆಲ್ಲಿನಿಂದಾಗಿ ಮನೆಗಳು ಜಖಂಗೊಂಡಿದ್ದಾವೆ ಅಂತ ರುಜುವಾತು ಪಡಿಸ್ಲಿಕ್ಕೆ ಅಲ್ಲಿಯ ಚಿತ್ರಗಳನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ಪಾಕಿಸ್ತಾನ ಸೋತಿಲ್ಲ ಅಂತ ಅವ್ರು ಹೇಗಾದ್ರೂ ಮಾಡಿ ಎಸ್ಟಾಬ್ಲಿಷ್ ಮಾಡ್ಬೇಕಾಗ್ತಾ ಇದೆ. ಅದಾಗ್ಲಿಕ್ಕೆ ಮಾಡ್ಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಯಾವ ಪಾಕಿಸ್ತಾನದಲ್ಲಿ ನೂರಾರು ಜನರ ಸಾವಾಗಿದೆಯೋ, ಯಾವ ಪಾಕಿಸ್ತಾನದ ಜನನಿಬಿಡ ಪ್ರದೇಶಗಳಲ್ಲಿ ದೊಡ್ಡ ದೊಡ್ಡ ಮರ್ಕಜ್ಗಳನ್ನ ಧರಾಶಾಹಿಯನ್ನಾಗಿಸಲಾಗಿದೆಯೋ, ಯಾವ ಭಾರತದ ದಾಳಿಯಿಂದ ಜಗತ್ತಿನೆಲ್ಲೆಡೆ ದೊಡ್ಡದಾದಂಥ ಅಲ್ಲೋಲ ಕಲ್ಲೋಲ ಉಂಟಾಗಿದೆಯೋ, ಅದಕ್ಕೆ ತದ್ವಿರುದ್ಧವಾಗಿ RahulGandhiಗೆ ಬಾರ್ಡರ್ನಲ್ಲಿರುವಂತ ಒಂದು ಹಳ್ಳಿಯ ಮನೆಯ ಗೋಡೆ ಜಖಮಾಗಿದ್ದು, ಕಿಟಕಿ ಜಖಮಾಗಿದ್ದು ಬಹಳ ದೊಡ್ಡ ವಿಷಯ ಆಗತ್ತೆ. ಭಾರತ ಶತ್ರು ರಾಷ್ಟ್ರದ ಮೇಲೆ ದಾಳಿ ಮಾಡಿ ವಿಜಯ ಪತಾಕೆ ಹಾರಿಸಿದ್ದು ಅವ್ರಿಗೆ ಗೌಣ ಆಗತ್ತೆ. ಇವತ್ತು ಏಕಾಂಗಿಯಾಗ್ಬಿಟ್ಟಿದ್ದಾರೆ RahulGandhi. ಒಂದು ಕಡೆ ಕರಟಕ ದಮನಕ, ಮತ್ತೊಂದು ಕಡೆ ಕುಂಟ್ಕೊಂಡು ಓಡಾಡುವಂತ ಮಲ್ಲಿಕಾರ್ಜುನ ಮುತ್ಯ, ಇನ್ನೊಂದು ಕಡೆ PawanKhera ರೀತಿಯ ವ್ಯಕ್ತಿಗಳು. PawanKhera ಈತನಿಗೆ ರಾಜ್ಯಸಭಾ ಸದಸ್ಯತ್ವವನ್ನು ಕೊಟ್ಟಿರಲಿಲ್ಲ RahulGandhi. ಯಾವಾಗ ಒಂದು ಟ್ವೀಟ್ ಮಾಡಿದ್ದ ಈ PawanKhera, ಏನಂತ? ನನ್ನ ತಪಸ್ಸಿನಲ್ಲಿ ಎಲ್ಲಿಯೋ ಚ್ಯುತಿಯಾಗಿದೆ, ಲೋಪ ಆಗಿದೆ, ಆದ್ದರಿಂದ RahulGandhi ಅವರು ನನ್ನ ರಾಜ್ಯಸಭಾ ಸದಸ್ಯನನ್ನಾಗಿ ಮಾಡಿಲ್ಲ, ನನ್ನ ತಪಸ್ಸನ್ನು ಮುಂದುವರಿಸ್ತೀನಿ. ಯಾವ ತಪಸ್ಸು? NarendraModi ಅವ್ರನ್ನ ಹೀನಾಮಾನ ಬೈಯುವಂತ ತಪಸ್ಸನ್ನ ಇವರು ಮಾಡೋದು. NarendraModi ಅವರು ಒಂದು ಮಾತನ್ನ ಹೇಳಿದ್ರು, ಯಾವಾಗ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಒಂದು ಹಿಂದೂಗಳ ನರಮೇಧ ಆಗತ್ತೋ ಪಹಲ್ಗಾಮ್ನಲ್ಲಿ, ಅದಾದ್ಮೇಲೆ ಬಿಹಾರದಲ್ಲಿ ಒಂದು ಮಾತನ್ನು ಹೇಳಿದ್ರು. ಏನಂತಂದ್ರೆ, ಯಾರು ಈ ಉಗ್ರ ಕೃತ್ಯಕ್ಕೆ ಕಾರಣೀಭೂತರಾಗಿದ್ದಾರೋ ಅವರನ್ನೂ ಕೂಡ ಮಿಟ್ಟಿ ಮೇ ಮಿಲಾದುಂಗ ಅನ್ನುವಂಥ ಮಾತನ್ನು ಹೇಳಿದ್ರು. ನೇರವಾಗಿ ನಮ್ಮ ನಜರಿಗೆ ಬರೋದು ಯಾರು ಅವಾಗ? ನೇರವಾಗಿ ಪಾಕಿಸ್ತಾನದ ಸರ್ಕಾರ, ಅಲ್ಲಿಯ ಸೈನ್ಯ, I S I, ಇವರೆಲ್ಲರೂ ಇದಕ್ಕೆ ಕಾರಣೀಭೂತರು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು ಭಾರತ ದೇಶದಲ್ಲಿ. NarendraModi ಈಗ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ನಿನ್ನೆ ಗುಜರಾತ್ನಲ್ಲಿ ಮಾತಾಡ್ತಾ ಅವ್ರು ಹೇಳ್ತಾರೆ, ಇನ್ನು ಮುಂದೆ ವಿದೇಶದಲ್ಲಿ ನಾವು ಯಾವ ವಿದೇಶಿ ವಸ್ತುಗಳನ್ನ ಯಾವುದನ್ನೂ ನಾವು ತೆಗೆದುಕೊಳ್ಳುವುದು ಬೇಕಾಗಿಲ್ಲ, ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಸ್ವದೇಶಿ ವಸ್ತುಗಳನ್ನ ಮಾರಾಟ ಮಾಡುವ ವ್ಯವಸ್ಥೆ ಮಾಡೋಣ, ಅದು ಸ್ವಲ್ಪ ದುಬಾರಿ ಆದ್ರೂ ಅದನ್ನೇ ಖರೀದಿ ಮಾಡೋಣ, ವಿದೇಶಿ ವಸ್ತುಗಳನ್ನ ತಂದು ನಾವು ಯಾಕ್ರಿ ಇಲ್ಲಿ ಮಾರಾಟ ಮಾಡಬೇಕು ಅನ್ನುವಂಥ ಒಂದು ಕರೆಯನ್ನು ನೀಡ್ತಾರೆ. NarendraModi ಆಡುವ ಮಾತಿನ ಹಿಂದೆ ಬಹಳ ದೊಡ್ಡದಾದಂತಹ ಲೆಕ್ಕಾಚಾರ ಇರುತ್ತೆ ಮತ್ತು ಅದು ಬಹಳ ದೂರಗಾಮಿಯಾಗಿರುತ್ತೆ. ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತೇನೆ, ನಮ್ಮ ಆಲೋಚನೆಯ ಬಿಂದು ಎಲ್ಲಿ ಕೊನೆಗೊಳ್ಳುತ್ತದೋ ಅಲ್ಲಿ NarendraModi ಅವರ ಆಲೋಚನಾ ಶೈಲಿ ಶುರುವಾಗುತ್ತದೆ. ಅವ್ರು ಹೇಳ್ತಾರೆ, ಯಾವುದೋ ವಿದೇಶದಿಂದ ಬಂದಂತ ಗಣೇಶ್ಜಿಯನ್ನ ನಾವು ಪೂಜೆ ಮಾಡಬೇಕು, ಆತನಿಗೆ ಕಣ್ಣೇ ಕಾಣೋದಿಲ್ಲ, ಸಣ್ಣ ಸಣ್ಣ ಕಣ್ಣುಗಳು. ಏನ್ ಹಂಗಂದ್ರೆ, ನಮ್ಮ ಗಣಪತಿಗೆ ಸಣ್ಣ ಸಣ್ಣ ಕಣ್ಣುಗಳು ಇರ್ತಾವೆ, ಎಲ್ಲೋ ವಿದೇಶದಿಂದ ಬಂದಿರತ್ತೆ ಅಂದ್ರೆ ಯಾವ್ದ್ರಿ ಅದು? ಚೈನಾದಿಂದ ಬರುವಂತಹ ದೇವರ ವಿಗ್ರಹಗಳು. ಅಂದ್ರೆ ಅವರ ಟಾರ್ಗೆಟ್ ಈಗ ಪಾಕಿಸ್ತಾನ ಅಲ್ಲ, ಅವರ ಟಾರ್ಗೆಟ್ ಚೈನಾ. ನೋಡಿ, ನಾನೇ ಹೇಳೋದು, NarendraModi ನಾವು ಆಲೋಚನೆ ಮಾಡೋದಕ್ಕಿಂತ ಭಿನ್ನವಾಗಿ ಆಲೋಚನೆ ಮಾಡ್ತಾರೆ, ನಾವು ಆಲೋಚನೆ ಮಾಡೋದಕ್ಕಿಂತ ದೂರದಲ್ಲಿ ಆಲೋಚನೆ ಮಾಡ್ತಾರೆ. ಒಂದ್ಸಲ ಬಹಳ ಮಜಾ ಆಗಿತ್ತು. ಏನಂದ್ರೆ, ಈ ಇಂಡಿಯಾ ಟುಡೇ ಕಾನ್ಕ್ಲೇವ್ ನಡೀತಾ ಇತ್ತು. ಅವಾಗ ಅದರ ಮಾಲೀಕರಾದಂಥ ಅರುಣ್ ಪುರಿ ನರೇಂದ್ರ ಮೋದಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನಂತಂದ್ರೆ, NarendraModi ಅವರೇ, ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಮೇಲೆ ಕಣ್ಣಿಟ್ಟು ಕೂತ ಹಾಗೆ ಕಾಣ್ತಾ ಇದೆ. ತಮಾಷೆಯಾಗಿ ಹೇಳ್ತಾನೆ, ವಿಡಂಬನಾತ್ಮಕವಾಗಿ. NarendraModi ಏನು ಉತ್ತರ ಹೇಳಿರ್ಬೋದು ಹೇಳ್ರಿ ನೋಡೋಣ. NarendraModi ಹೇಳ್ತಾರೆ, ನೀವು ಬಹಳ ತಪ್ಪು ತಿಳ್ಕೊಂಡಿದ್ರಿ, ನಾನು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಮೇಲೆ ಕಣ್ಣಿಟ್ಟದ್ದಲ್ಲ, ನಾನು ಎರಡ್ ಸಾವಿರದ ನಲವತ್ತೇಳರ ಮೇಲೆ ಕಣ್ಣಿಟ್ಕೊಂಡು ಕೂತಿದ್ದೀನಿ. ಭಾರತವನ್ನ ವಿಕಸಿತ ಭಾರತವನ್ನಾಗಿ ಮಾಡ್ಲಿಕ್ಕೆ ನನ್ನ ಗುರಿ ಇರೋದು ಎರಡು ಸಾವಿರದ ನಲವತ್ತೇಳು, ಎರಡ್ ಸಾವಿರದ ಇಪ್ಪತ್ತೊಂಬತ್ತಲ್ಲ. ನನಗೆ ಅದು ಖಚಿತ ಅನಿಸಿದ್ದು ಯಾವಾಗ ಅಂದ್ರೆ, ನಿನ್ನೆ ಅವರು ಭಾಷಣ ಮಾಡ್ತಾ ಚೈನಾದ ವಸ್ತುಗಳ ಮೇಲೆ ನಾವು ಬಹಿಷ್ಕಾರವನ್ನ ಹೇರಬೇಕು ಎನ್ನುವುದನ್ನ ಪರೋಕ್ಷವಾಗಿ NarendraModi ಸಾರಿರುವಂತಹ ಮಾತು. ದೀಪಾವಳಿ ಬರ್ತದೆ, ಗಣೇಶ ಚೌತಿ ಬರ್ತದೆ ಭಾದ್ರಪದ ಮಾಸದಲ್ಲಿ, ಇನ್ನೆಲ್ಲ ಹಬ್ಬದ ಸೀಸನ್ ಶುರು ಆಗ್ತಾವೆ, ಮಳೆಗಾಲ ಆಗ್ತಿರೋ ಹಾಗೇನೆ. ಯಾವ ವಿದೇಶಿ ವಸ್ತುಗಳ ಮೂಲಕ ಅವರನ್ನ ಶ್ರೀಮಂತರನ್ನಾಗಿಸಿ ನಮ್ಮ ವಸ್ತುಗಳಿಗೆ ಬೇಡಿಕೆ ಇರಲಾರ್ದ ಹಾಗೆ ಮಾಡ್ತಾ ಇದೀವೋ ಅದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಒಂದು ವೇ ದೇಶವನ್ನ ದುರ್ಬಲಗೊಳಿಸಬೇಕು ಅಂತಂದ್ರೆ ಆ ದೇಶದ ಮೇಲೆ ಆರ್ಥಿಕವಾದಂತ ಬಹಳ ದೊಡ್ಡದಾದಂತ ಬಹಿಷ್ಕಾರವನ್ನು ಹಾಕಬೇಕು, ತನ್ಮೂಲಕ ಅವರನ್ನ ಸದೆ ಬಡಿಯಬೇಕು ಅನ್ನೋದು NarendraModi ಅವರ ಲೆಕ್ಕಾಚಾರ. ಸ್ವಚ್ಛ ಭಾರತ್ ಮಿಷನ್ ಬಗ್ಗೆ ಕೆಂಪು ಕೋಟೆಯ ಮೇಲೆ ನಿಂತು ಮಾತಾಡಿದಾಗ ನಂಗೆ ನಗು ಬಂದಿತ್ತು. ಒಬ್ಬ ಪ್ರಧಾನಮಂತ್ರಿ ಈ ರೀತಿಯಾದಂಥ ಮಾತುಗಳನ್ನ ಆಡ್ಬೇಕಾದಂತ ಅಗತ್ಯತೆ ಇದೆ. ಕಸ ಹೊಡೆಯೋ ಬಗ್ಗೆ, ಕ್ಲೀನ್ ಕ್ಲೀನ್ಲಿನೆಸ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಮಾತಾಡ್ಬೇಕು. ಅದು ದೊಡ್ಡ ಆಂದೋಲನ ಆಗ್ಲಿಕ್ಕೆ ಸಾಧ್ಯ ಇದೆ. ಅದು ಭಾರತದಂತಹ ದೇಶದಲ್ಲಿ ನಮ್ಗೆ ಆ ರೀತಿಯಾದಂಥ ಕಲ್ಪನೆಯೇ ಇಲ್ಲ. ತ್ಯಾಜ್ಯದ ಮಧ್ಯೆ ಬದುಕುವಂತಹ ಜನ ನಾವು. ಶ್ವಪಚರು ಅಂತೇವಲ್ಲ, ಹಂಗೆ ಶ್ವಪಚರು ಕಂಡು ಕಂಡಲ್ಲಿ ಮೂತ್ರ ವಿಸರ್ಜನೆ ಮಾಡೋದು. ಅದಕ್ಕೆ ಕಾರಣನೂ ಇದೆ. ಯಾಕೆಂದ್ರೆ ನಮ್ಮಲ್ಲಿ ಅದಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳೇ ಇಲ್ಲ. ಶೌಚಾಲಯವನ್ನೇ ಕಾಣಲಾರ್ದಂಥ ಗ್ರಾಮೀಣ ಭಾಗದ ಜನ ಇರುವಂತಹ ದೇಶದಲ್ಲಿ ನೀವು ಸ್ವಚ್ಛತಾ ಆಂದೋಲನ ಅಂದ್ರೆ ನಾವು ಅದನ್ನೆಲ್ಲ ಹೆಂಗ್ ಒಪ್ಲಿಕ್ಕೆ ಸಾಧ್ಯ ಆಗ್ತದೆ? ಅವಾಗ NarendraModi ಅವರು ಇದನ್ನ ಸಾರ್ವಜನಿಕ ಸಹಭಾಗಿತ್ವದಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಿದ್ರು. ಎಲ್ಲ ಡಿ ಸಿಗಳು, ಎ ಸಿಗಳು, ಅಲ್ಲಿ ಸ್ವಯಂ ಸೇವಾ ಸಂಘಟನೆಗಳು, ಇವರೆಲ್ಲರೂ ಊರೂರಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಈಗ ಪರಿಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟಿದೆ ಅಂದ್ರೆ, ನಾವೊಂದು ಟೀ ಕಪ್ ಎಲ್ಲರೂ ಪಾ ಪೇಪರ್ ಕಪ್ನಲ್ಲಿ ಟೀ ಕುಡಿಯೋ ಪರಿಸ್ಥಿತಿ ಬಂದ್ರೆ ಆ ಟೀ ಕಪ್ಪನ್ನು ಎಸೆಯೋದೆಲ್ಲಿ ಅನ್ನೋದು ನಮ್ಮ ದೊಡ್ಡ ಸಮಸ್ಯೆ ಕಾಡುತ್ತೆ. ಅದನ್ನು ನಮ್ಮ ಗಾಡಿಯಲ್ಲಿ ಇಟ್ಕೊಂಡಿರ್ತೀವಿ, ಎಲ್ಲಿ ಕಸದ ತೊಟ್ಟಿ ಸಿಗುತ್ತೋ ಅಲ್ಲಿ ಹೋಗಿ ಒಯ್ದು ಬರ್ತೀವಿ, ರಸ್ತೆಯಲ್ಲಿ ಎಸೆಯೋದಿಲ್ಲ. ಯಾವುದೋ ಪಾನಿಪುರಿ ಅಂಗಡಿ ಅವನು ಇರ್ತಾನೆ, ಅವನ ಅಂಗಡಿ ಮುಂದೆ ನೋಡ್ರಿ ನೀವು, ಮುಂಚೆ ಎಲ್ಲಿ ಬೇಕಲ್ಲಿ ರಸ್ತೆ ಮೇಲೆ ಎಸ್ತಾ ಅವ್ನು ತಾನು ವ್ಯಾಪಾರ ಮಾಡ್ಕೊಂಡು ಹೊರಟೋಗ್ಬಿಡ್ತಿದ್ದ. ಈಗ ಪಾನಿಪುರಿ ಅಂಗಡಿಯ ಮುಂದೆ ಒಂದು ನೀಟಾದಂಥ ನೀಲಿ ಕಲರ್ ಡಬ್ಬಿ ಇಟ್ಟಿರ್ತಾರೆ, ಡಸ್ಟ್ಬಿನ್ನು. ತಿಂದವನು ಅದರಲ್ಲಿ ಎಸಿಬೇಕು, ಎಲ್ಲಿ ಬೇಕಲ್ಲಿ ಎಸೆಯೋ ಹಂಗಿಲ್ಲ. ಇದನ್ನ ಯಾವುದೋ ಸರ್ಕಾರ ಹಾಕಿರುವಂಥ ಕಡಿವಾಣ ಅಲ್ಲ, ಯಾವುದೋ ಕಾಯ್ದೆಯಿಂದ ದಂಡ ಹಾಕ್ತಾರೆ ಅನ್ನೋದಲ್ಲ, ಜನರಲ್ಲಿ ಉಂಟಾಗಿರುವಂಥ ಜಾಗೃತಿಯಿಂದ ಆಗಿರುವಂಥ ಪರಿಣಾಮ. ಇದು ಬದಲಾದ ಭಾರತ, NarendraModi ಮಾಡಿದ ಭಾರತ. ಇನ್ನ ಟರ್ಕಿಯ ಕಂಪನಿ ಬಗ್ಗೆ ಮಾತಾಡೋಣ. ಸಿಲಿಬಿ ಅನ್ನುವಂಥ ಒಂದು ಕಂಪನಿ ಭಾರತದ ಒಂಬತ್ತು ವಿಮಾನ ನಿಲ್ದಾಣ, ಪ್ರತಿಷ್ಠಿತ ವಿಮಾನ ನಿಲ್ದಾಣಗಳ ಸರಕು ಸಾಗಣೆ, ಏರ್ ಬ್ರಿಡ್ಜು ಎಲ್ಲದರ ಸೌಲಭ್ಯವನ್ನು ಕಲ್ಪಿಸುವಂಥ ದೊಡ್ಡದಾದಂಥ ಕಾಂಟ್ರಾಕ್ಟ್ ಹೊಂದಿದೆ. ಅದಕ್ಕೆ ಸರ್ಕಾರ ಇದ್ದಕ್ಕಿದ್ದ ಹಾಗೆ ಕಡಿವಾಣ ಹಾಕತ್ತೆ, ಅವರ ಕಾಂಟ್ರಾಕ್ಟ್ ಅನ್ನ ರದ್ದುಪಡಿಸುತ್ತೆ. ಯಾವ ಕಾರಣಕ್ಕಾಗಿ? ಭದ್ರತೆಯ ಕಾರಣಕ್ಕಾಗಿ, ಇವರನ್ನು ಇಟ್ಕೊಂಡ್ರೆ ಭಾರತಕ್ಕೆ ಯಾವತ್ತಿದ್ರೂ ತೊಂದರೆ ಅನ್ನುವಂಥ ಕಾರಣಕ್ಕಾಗಿ, ಮತ್ತು ಶತ್ರು ರಾಷ್ಟ್ರಕ್ಕೆ ಅವರು ನೀಡಿರುವಂಥ ಸಹಕಾರ ಟರ್ಕಿಯವರು, ಅದನ್ನ ಕನ್ಸಿಡರ್ ಮಾಡಿ ಅದಕ್ಕೆ ಗೃಹ ಸಚಿವಾಲಯದಿಂದ ಮತ್ತು ನಮ್ಮ ವಾಯುಯಾನ ಸಚಿವಾಲಯದಿಂದ ಅದಕ್ಕೆ ಕಡಿವಾಣ ಹಾಕಲಾಗಿತ್ತು, ಕಾಂಟ್ರಾಕ್ಟ್ ರದ್ದು ಮಾಡಲಾಗಿತ್ತು. ಈ ಕಂಪನಿ ಏನ್ ಮಾಡುತ್ತೆ, ಕಂಪನಿ ನೇರವಾಗಿ ಬಾಂಬೆ ಹೈಕೋರ್ಟಿಗೆ ಮೊರೆ ಹೋಗುತ್ತೆ. ನನಗೆ ಇಷ್ಟು ಸಾವಿರಾರು ಜನ ಕೆಲಸಗಾರರಿದ್ದಾರೆ, ಅವರು ಇದ್ದಕ್ಕಿದ್ದಾಗೆ ನಿರುದ್ಯೋಗಿಗಳಾಗ್ತಾರೆ, ಸರಿಯಾದ ಕಾರಣವನ್ನು ತೋರಿಸಿಲ್ಲ ನಮ್ಮ ಕಂಪನಿಯನ್ನು ಕಿತ್ತು ಹಾಕ್ಲಿಕ್ಕೆ, ಆದ್ದರಿಂದ ನಮಗೆ ತಡೆಯಾಜ್ಞೆಯನ್ನು ನೀಡಿ. ನೋಡಿ, ಇದು ದೇಶದ ಭದ್ರತೆಯ ವಿಚಾರ. ಗೃಹ ಸಚಿವಾಲಯ ಇಂಥದೊಂದು ತೀರ್ಮಾನವನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ದೇಶಕ್ಕೆ ಮಾರಕ ಅಗತ್ಯ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಕಾಂಟ್ರಾಕ್ಟ್ ಅನ್ನ ರದ್ದುಪಡಿಸುವ ಕೆಲಸವನ್ನು ಮಾಡಿ. ದುರಂತ ನೋಡಿ, ಅತಿ ಬೇಸರ ಆಗುವ ವಿಚಾರ ಏನಂದ್ರೆ, ಬಾಂಬೆ ಹೈಕೋರ್ಟು ಈಗ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ನೀಡಿದೆ. ಅಂದರೆ ಈಗಲೂ ಆ ಕಂಪನಿ ನಮ್ಮ ವಿಮಾನದ ನಿಲ್ದಾಣಗಳನ್ನು ತನ್ನ ತೆಕ್ಕೆಯಲ್ಲಿ ಇಟ್ಟುಕೊಳ್ಳಬಹುದು. ಅದೇ ಕೆಲಸಗಾರರು ಭಾರತದ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ವಿಮಾನ ನಿಲ್ದಾಣಗಳನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾರೆ. ಅದರಲ್ಲಿ ಬಾಂಬೆ ವಿಮಾನ ನಿಲ್ದಾಣವೂ ಕೂಡ ಒಂದು. ನನಗೆ ಬೇಸರ ಆಗೋದೇನೆಂದ್ರೆ, ಈ ಕೋರ್ಟ್ಗಳಿದಾವಲ್ಲ, ಕೋರ್ಟ್ಗಳು ವಿವೇಚನೆಯನ್ನು ಮಾಡಬೇಕು. ಯಾವ ಸಂಸ್ಥೆ ಈ ಕೆಲಸವನ್ನು ಮಾಡ್ತಾ ಇದೆ, ಮತ್ತೆ ಸರ್ಕಾರ ಇಂಥದ್ದೊಂದು ಒಪ್ಪಂದವನ್ನು ಮುರಿಬೇಕು ಅಂದ್ರೆ ಯಾವುದೋ ಖಾಸಗಿ ವ್ಯಕ್ತಿ ಮುರಿದಿರುವಂಥ ಒಪ್ಪಂದ ಅಲ್ಲ ಇದು, ಸರ್ಕಾರ ಮುರಿದಿರುವಂತಹ ಒಪ್ಪಂದ. ಇದ್ರ ಹಿಂದೆ ಯಾವುದೋ ಬಲವಾದ ಕಾರಣ ಇರುತ್ತೆ, ಆದ್ದರಿಂದ ಈ ರೀತಿಯಾದಂಥ ಕಾಂಟ್ರಾಕ್ಟ್ ಬ್ರೀಚ್ ಮಾಡಿರ್ತಾರೆ. ಆದರೆ ಕೇವಲ ಮತ್ತು ಕೇವಲ ನೀವು ಕಾರಣವನ್ನು ಕೊಟ್ಟಿಲ್ಲ ಅಂತ ಇಟ್ಕೊಂಡು ತಡೆಯಾಜ್ಞೆಯನ್ನು ಕೊಟ್ಬಿಟ್ರೆ ಸರ್ಕಾರ ಈ ದೇಶದ ಮೇಲೆ ಆಗುವಂಥ ದಾಳಿಯನ್ನು ತಪ್ಪಿಸ್ಲಿಕ್ಕೆ ತಾನು ಕೈಗೊಳ್ಳಬೇಕಾದಂಥ ಮುಂಜಾಗ್ರತಾ ಕ್ರಮಗಳನ್ನು ಹೇಗೆ ಅನುಷ್ಠಾನ ಮಾಡಬೇಕು, ಆಲೋಚನೆ ಮಾಡಬೇಕಾದ ವಿಚಾರ. ಬಾಂಬೆ ಹೈಕೋರ್ಟ್ ಹೇಳುತ್ತೆ, ರಜೆ ಮುಗಿದ ಮೇಲೆ ಇದ್ರ ಕುರಿತಾದಂಥ ವಿಚಾರಣೆಯನ್ನು ಮಾಡ್ತೀನಿ ಅಂತ ನೋಟಿಸನ್ನು ಜಾರಿ ಮಾಡುತ್ತೆ ಕೇಂದ್ರ ಸಚಿವಾಲಯಕ್ಕೆ ಮತ್ತು ಆ ಕಂಪನಿಗೆ. ಎಂಥ ದುರಂತ, ನಮಗೆ ತುಂಬ ಬೇಸರ ಆಗಿರುವಂಥ ಇನ್ನೊಂದು ವಿಚಾರವನ್ನ ನಿಮ್ಗೆ ಹೇಳಬೇಕು. ಅದೇನಂತಂದ್ರೆ, ನಿಮ್ಗೆ ಗೊತ್ತು, ಕತಾರದ ದೊರೆ ಡೊನಾಲ್ಡ್ ಟ್ರಂಪ್ಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿಗಳ ಒಂದು ಅತ್ಯಂತ ವಿಲಾಸಿ ವಿಮಾನವನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ಸೌತ್ ಆಫ್ರಿಕಾಗೆ ಹೋಗ್ತಾರೆ Donald Trump. Donald Trump south ಆಫ್ರಿಕಾಗೆ ಹೋದ ಸಂದರ್ಭದಲ್ಲಿ ಮಾತು ಮಾತಿಗೆ ಏನೋ ವ್ಯಂಗ್ಯಭರಿತವಾದಂಥ ಸಂದರ್ಭದಲ್ಲಿ ಸೌತ್ ಆಫ್ರಿಕಾದ ರಾಷ್ಟ್ರಪತಿ ಹೇಳ್ತಾರೆ, ನೋಡಿ ಸ್ವಾಮಿ, ನೀವು ಈ ರೀತಿ ಮಾತಾಡ್ತಾ ಇದ್ದೀರಿ ಟ್ರಂಪ್ ಅವರೇ, ನಮಗೆ ನಿಮ್ಗೆ ಕೊಡ್ಲಿಕ್ಕಾಗಿ ನಮ್ಮ ಹತ್ರ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ವಿಮಾನ ಇಲ್ಲ. ಅಂದರೆ ನಿಮಗೆ ಲಂಚವನ್ನಾಗಿ ಕತಾರದ ದೊರೆ ಕೊಟ್ಟಿದ್ದಾರೆ, ಅಂತ ಲಂಚ ಕೊಟ್ಟು ನಾವು ಕೆಲಸ ಮಾಡಿಸ್ಬೇಕಾದ ಅಗತ್ಯವಿಲ್ಲ. ಡೊನಾಲ್ಡ್ ಟ್ರಂಪ್ ಇರೋದು ಎರಡೇ ಎರಡು ಅವಧಿ, ಒಂದು ಅವಧಿ ಮುಗಿದೋಗಿದೆ, ಎರಡನೇ ಅವಧಿ ಎರಡನೇ ಅವಧಿಯಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯವೋ ಎಲ್ಲವನ್ನೂ ಮಾಡಬೇಕು ಅನ್ನುವಂಥ ಹುರು ಹುರುಪಿನಲ್ಲಿ ಉಮೇದಿನಲ್ಲಿ ಮನುಷ್ಯ ಓಡಾಡ್ತಾ ಇದ್ದಾರೆ. ವಿವೇಚನೆಯನ್ನ ಕಳ್ಕೊಂಡು ಕಂಡ ಕಂಡ ಹೇಳಿಕೆಗಳನ್ನ ಕೊಡ್ತಾರೆ ಮತ್ತು ಹೇಗಾದ್ರೂ ಮಾಡಿ ತನ್ನ ಪ್ರಭಾವಳಿಯನ್ನು ಉಳಿಸ್ಕೋಬೇಕು ಅನ್ನುವಂಥ ಹಪಾಪಿಯಲ್ಲಿ ನರಳ್ತಾ ಇದ್ದಾರೆ. ಜೊತೆ ಜೊತೆಗೆ ತನ್ನ ಕುಟುಂಬ, ಬಹಳ ದೊಡ್ಡ ಕುಟುಂಬ ಡೊನಾಲ್ಡ್ ಟ್ರಂಪ್ ಕುಟುಂಬ, ಮಗ, ಸೊಸೆ, ಮಕ್ಕಳು, ಹೆಂಡತಿ, ಬಹಳ ಜನ ಇದೆ. ದೊಡ್ಡ ನಮ್ಮ ಭಾರತೀಯ ಅಭಿವ್ಯಕ್ತ ಅವಿಭಕ್ತ ಕುಟುಂಬ ಹೇಗಿರುತ್ತೋ ಆ ರೀತಿಯಾದಂಥ ಕುಟುಂಬ ಇದೆ. ಆ ಕುಟುಂಬಕ್ಕೆ ಬೇಕಾದಂಥ ಎಲ್ಲಾ ವ್ಯವಹಾರಗಳನ್ನು ಈತ ಒಬ್ಬ ಬಿಸಿನೆಸ್ ಮನ್ನ, ಯಾವಾಗ್ಲೂ ಹೇಳ್ತೀನಿ, ಒಬ್ಬ ವ್ಯಾಪಾರಿ ಎಂದೂ ಕೂಡ ರಾಜಕಾರಣಿಯಾಗಬಾರದು. ಏಕೆಂದ್ರೆ ರಾಜಕಾರಣ ಎನ್ನುವುದು ಸಮಾಜಮುಖಿ ಕೆಲಸ. ಅದರಲ್ಲಿಯೂ ಕೂಡ ಲಾಭವನ್ನು ಹುಡುಕ್ಲಿಕ್ಕೆ ಶುರು ಮಾಡಿಬಿಟ್ರೆ ಜನರ ಕಲ್ಯಾಣ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಏಕೆಂದ್ರೆ ಎಲ್ಲದರಲ್ಲಿಯೂ ಲಾಭ ಇರೋದಿಲ್ಲ. ಡೊನಾಲ್ಡ್ ಟ್ರಂಪ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಜಗತ್ತಿನ ಎಲ್ಲ ಕಡೆ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸುವ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಹದಿಮೂರು ಸಾವಿರ ಕೋಟಿ ರೂಪಾಯಿಗಳ ಬಹಳ ದೊಡ್ಡದಾದಂಥ ಟ್ರಂಪ್ ಇಂಟರ್ನ್ಯಾಷನಲ್ ಅಂತ ಹೇಳಿ ವಿಯೆಟ್ನಾಂನಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಗಾಲ್ಫ್ ರೆಸಾರ್ಟ್ ಇದೆ, ಹೋಟೆಲ್ಗಳಿದ್ದಾವೆ, ಫೈವ್ ಸ್ಟಾರ್ ಹೋಟೆಲ್ಗಳಿದ್ದಾವೆ, ಕ್ಲಬ್ ಹೌಸ್ ಇದೆ. ಇದರ ಉದ್ಘಾಟನೆಗೆ, ಅಂದರೆ ಇದರ ಶಂಕುಸ್ಥಾಪನೆಗೆ ಸ್ವತಃ ವಿಯೆಟ್ನಾಂನ ಪ್ರಧಾನಮಂತ್ರಿ ಬರ್ತಾರೆ. ಇಡೀ ಡೊನಾಲ್ಡ್ ಟ್ರಂಪ್ನ ಕುಟುಂಬ ಈ ಪಾರ್ಟಿಯಲ್ಲಿ, ಔತಣಕೂಟದಲ್ಲಿ, ಹಿಂದಿನ ದಿವಸ ನಡೆದಂಥ ಔತಣಕೂಟದಲ್ಲಿ ಇಡೀ ಆತನ ಕುಟುಂಬ ಇರುತ್ತೆ. ವಿಯೆಟ್ನಾಂನ ಪ್ರಧಾನಮಂತ್ರಿ ಹೇಳ್ತಾರೆ, ದೇಶದ ಹಿತಾಸಕ್ತಿಯ ದೃಷ್ಟಿಯಿಂದ ಇದಕ್ಕೆ ಆದ್ಯತೆಯನ್ನು ನೀಡಿ ಈ ಪ್ರಾಜೆಕ್ಟ್ಗೆ ನಾನು ಸೈನ್ ಮಾಡಿದ್ದೇನೆ. ದೇಶದ ಹಿತಾಸಕ್ತಿ ಈ ಗಾಲ್ಫ್ ಕೋರ್ಟ್ ಮಾಡೋದ್ರಿಂದ ಹೇಗಿರುತ್ತೆ ಅಂತ ನನಗೆ ಖಂಡಿತವಾಗಿ ಗೊತ್ತಿಲ್ಲ. ಏಕೆಂದ್ರೆ ವಿಯೆಟ್ನಾಂನ ದಯನೀಯ ಸ್ಥಿತಿಯನ್ನು ನಾನು ನೋಡ್ಕೊಂಡು ಬಂದಿರುವಂತಹ ವ್ಯಕ್ತಿ. ಅಲ್ಲಿಗೆ ಮುಗಿಯೋದಿಲ್ಲ ಟ್ರಂಪ್ದು. ಅಲ್ಲಿಂದ ನೀವು ಬಾಲಿ, ವೆಸ್ಟ್ ಜಾವಾಗ ಬಂದ್ರೆ ಅಲ್ಲಿ ಹೋಟೆಲ್ಲು, ರೆಸಾರ್ಟು, ಗಾಲ್ಫ್ ಕೋರ್ಸು ಇದೆಲ್ಲವನ್ನ ಮಾಡಲಿಕ್ಕೆ ಅಲ್ಲಿಯ ಸರ್ಕಾರ ಇವರಿಗೆ ಅನುಮತಿಯನ್ನ ನೀಡಿದೆ. ಅಲ್ಲಿಂದ ಟರ್ಕಿಗೆ ಬಂದ್ರೆ ಟರ್ಕಿಯಲ್ಲಿ TrumpTower ಆಗ್ತಾ ಇದೆ, ಬಹಳ ದೊಡ್ಡದಾದಂತಹ ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ. ಆಮೇಲೆ ಒಂದು ಟೌನ್ಶಿಪ್ ಅನ್ನು ಮಾಡ್ತಾ ಇದ್ದಾರೆ. ಅಲ್ಲಿಯ ಸರ್ಕಾರ ಇವರಿಗೆ ಅನುಮತಿಯನ್ನು ಕೊಟ್ಟಿದೆ. ಇನ್ನು ಅಜರ್ಬೈಜಾನ್ ನಲ್ಲಿ ಬಹಳ ದೊಡ್ಡದಾದಂತ ಟ್ರಂಪ್ ಟೌನ್ಶಿಪ್ ಅನ್ನ ಮಾಡ್ತಾ ಇದ್ದಾರೆ. ಜಗತ್ತಿನೆಲ್ಲೆಡೆ ತನ್ನ ವ್ಯಾಪಾರ ವಹಿವಾಟವನ್ನು ವಿಸ್ತರಿಸುವುದು ಹೇಗೆ ಅಂತ ಡೊನಾಲ್ಡ್ ಟ್ರಂಪ್ ನೋಡ್ತಾ ಇದ್ದಾರೆ. ಇಲ್ಲಿವರೆಗೂ ಯಾವ ಅಧ್ಯಕ್ಷನೂ ಕೂಡ ತನ್ನ ವೈಯಕ್ತಿಕ ವ್ಯವಹಾರಕ್ಕಾಗಿ, ತನ್ನ ವ್ಯಕ್ತಿಗತ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಲಿಕ್ಕೋಸ್ಕರ ತನ್ನ ಅಧಿಕಾರವನ್ನು ಬಳಸ್ಕೊಂಡಿದ್ದನ್ನು ನಾನು ಈ ರೀತಿಯಲ್ಲಿ ನೋಡಲಿಲ್ಲ. ಆದರೆ ಈಗ ಡೊನಾಲ್ಡ್ ಟ್ರಂಪ್ ಹೊಸದಾದಂಥ ಇಂಥದೊಂದು ಅಧ್ಯಾಯವನ್ನು ರಾಜಕಾರಣದಲ್ಲಿ ಸೇರಿಸಿದ್ದಾರೆ. ನಮ್ಮಲ್ಲಿ ಭಾರತ ದೇಶದಲ್ಲಿ ಏನೂ ಬೇಡ ಅಂತ ಇರುವಂಥ ನಿಸ್ಪೃಹವಾದಂಥ ನಿರಪೇಕ್ಷವಾದಂಥ ನರೇಂದ್ರ ಮೋದಿ ಅವರ ಬಗ್ಗೆ ವಿಪಕ್ಷದವರು, ಅದರಲ್ಲಿ ವಿಶೇಷವಾಗಿ ರಾಹುಲ್ ಗಾಂಧಿ ಅವರು ಯಾವುದೋ ಗೌತಮ್ ಅದಾನಿಗೆ ನೀನು ಸಹಾಯ ಮಾಡಿದೀಯಾ ಅಂತ ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಓಡಾಡ್ತಾರೆ. ನರೇಂದ್ರ ಮೋದಿ ಕುಟುಂಬಕ್ಕಂತೂ ಒಂದೇ ಒಂದು ರೂಪಾಯಿ ಯಾರಿಗೂ ಇವತ್ತಿನವರೆಗೂ ಸಹಾಯ ಮಾಡಿಲ್ಲ. ಮಾಡಿದ್ದೀನಂತ ಹೇಳೋರು ಯಾರು ನಮ್ಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನ ಸಂಬಂಧವೇ ಇರಲಾರ್ದಂಥ ಗೌತಮ್ ಅದಾನಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲಿಕ್ಕೆ ನರೇಂದ್ರ ಮೋದಿ ಸಹಾಯವನ್ನು ಪಡಿತಾರೆ ಅಂತ ಹೇಳಿಕೊಂಡು ಇಡೀ ಸಂಸತ್ತು, ರಾಜ್ಯಸಭೆಯ ಕಲಾಪಗಳು ನಡಿಲಾರ್ದಂಗೆ ಮಾಡ್ತಾರೆ. ಎಂಥ ವಿಪರ್ಯಾಸ ನೋಡಿ. ನಮ್ಮ ಕಣ್ಣೆದುರಿಗೆ ಎರಡು ಘಟನೆಗಳು. ಒಂದು, ತಮ್ಮ ಕುಟುಂಬವನ್ನ ಸಾರಾಸಗಟಾಗಿ ಸಾರ್ವಜನಿಕವಾಗಿ ತನ್ನ ಬಿಸಿನೆಸ್ ಅನ್ನ ವಿಸ್ತರಿಸ್ತಾ ಇರುವಂತ ಅಮೆರಿಕೆಯ ಅಧ್ಯಕ್ಷ, ಮತ್ತೊಂದು ಕಡೆ ಎಲ್ಲವನ್ನೂ ತೊರೆದು ಸಂತ ಜೀವನ ಮಾಡ್ತಾ ಇರುವಂತ ನರೇಂದ್ರ ಮೋದಿ ಅವರ ಮೇಲೆ ಸುಳ್ಳು ಆರೋಪ. ಎಂಥ ವಿಚಿತ್ರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.